So guys, ನಮ್ಮ Vijayapura ದಲ್ಲಿ ತುಂಬ ಅನ್ಎಕ್ಸ್ಪ್ಲೋರ್ಡ್ ಆಗಿರೋ ಪ್ಲೇಸಸ್ಗಳಿದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಟೈಮ್ ಬೇಕು. ಸೊ ಕಾಲೇಜು ಅದು ಇದು ಬ್ಯುಸಿ ಶೆಡ್ಯೂಲ್ ಇರೋ ಕಾರಣದಿಂದ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟನ್ನು ತೋರಿಸೋವಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ಪ್ಲೇಸ್ಗೆ ಯಾರು ಬಂದಿಲ್ಲ ಅಂತ ಅನ್ಕೊತೀನಿ. ಯಾಕಂತ ಹೇಳಿದ್ರೆ ಈ ಒಂದು ಪ್ಲೇಸ್ ಅಷ್ಟೊಂದು ಗೊತ್ತಿಲ್ಲ ಯಾರಿಗೂ. ಸೊ ಈಗ ಹೊಸದಾಗಿ ಮನೆಗಳಾಗ್ತಿದೆ. ಸೊ ಅಲ್ಲಿ ಎಲ್ಲ ಪ್ಲಾಟ್ಗಳಾಗ್ತಿದೆ. ಸೊ ಈ ಮನೆ ಪ್ಲಾಟ್ ಆಗೋ ಟೈಮಲ್ಲ, ಇನ್ಮೇಲೆ ಈ ಜಾಗ ಗೊತ್ತಾಗ್ಬೋದು. ಸೊ ನನ್ನ ವಿಡಿಯೋ ಎಷ್ಟು ಜನ ನೋಡ್ತಾರೋ ಗೊತ್ತಿಲ್ಲ. ಸೊ ಈಗ ಬರೀ ಇನ್ನೂರು ಮುನ್ನೂರು ವ್ಯೂಸ್ ಹೋಗ್ತದೆ. ಸೊ ಅದ್ರ ಮೇಲೆ ನೋಡಬೇಕು ಎಷ್ಟು ಜನ ಈ ಒಂದು ಪ್ಲೇಸ್ಗೆ ಭೇಟಿ ಕೊಡ್ತಾರೆ ಅಂತ. ನಮ್ಮ Vijayapura ದಲ್ಲಿ ಟೋಟಲ್ ಎರಡು sunset point ಇದೆ. ಸೊ ಒಂದು ಬೇಗಂ ತಲಾಬ್. ಸೊ ನೀವೇನು ಆ ಕಡೆ ಬಿಜಾಪುರ ರೋಡ್ ಹೋಗ್ತಾ ಇದು ಸಾರಿ ಬೆಂಗಳೂರು ರೋಡ್ಗೆ ಹೋಗ್ತಿರಲ್ಲ, ಸೊ ಆ ಕಡೆ ಒಂದಿದೆ. ಸೊ ಅದು ಬಿಟ್ಟರೆ ಇದೆ ಎರಡೇ sunset point ಇರೋದು. ಸೊ ಸೂರ್ಯ ಅಲ್ಲಿಂದ ಕೆಳಗಡೆ ಬರೋದು ನಾನು ನಿಮಗೆ Time-lapse ತೋರಿಸ್ತೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ವಿಡಿಯೋ ಎಂಜಾಯ್ಮೆಂಟ್ ಇರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ನಾನು ಇವತ್ತು ಎಲ್ಲಿ ಬಂದೆ ಅಂತ ಹೇಳಿದ್ರೆ ನಮ್ಮ ವಿ- Vijayapura ದಲ್ಲೇ ಆ, ಎ- ಒಂದು ಪ್ಲೇಸ್ ಇದೆ, ಅಂದ್ರೆ sunset point ಅಂತ. ಪ್ರ- ಅಂದ್ರೆ ಪ್ರತಿ ಊರಲ್ಲೂ ಇರುತ್ತೆ. ಸೊ ನಮ್ಮ Vijayapura ದಲ್ಲಿ ಇದೆ. ಸೊ ಅದು ಎಷ್ಟೊಂದು ಜನ ಗೊತ್ತಿಲ್ಲ. ಸೊ ಇವತ್ತು sunset point ನ ನಿಮ್ಗೆಲ್ಲ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ moto vlogging plus travel vlog ಎಲ್ಲ ಮಿಕ್ಸ್ ಆಗಿರುತ್ತೆ, ತುಂಬಾ ಎಂಜಾಯ್ ಮಾಡ್ಬೋದು. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನನ್ನ ವಿಡಿಯೋನ ಯಾರು ಫಸ್ಟ್ ಟೈಮ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ನಮ್ಮ Vijayapura ದಲ್ಲೇ ಎಷ್ಟೊಂದು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಇದೆ. ಸೊ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅಲ್ಲಿ ಇದು ಒಂದು ಕೂಡ sunset point. ಸೊ ಎಷ್ಟೊಂದು ಜನಕ್ಕೆ ಈ sunset point ಗೊತ್ತಿಲ್ಲ. ಸೊ ನಮ್ಮ Vijayapura ದಲ್ಲಿ sunset point ಮುಂದೆ ಎರಡಿದೆ. ಸೊ ಅವೆರಡನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಬನ್ನಿ, ವಿಡಿಯೋನ ಮುಂದೆ ನೋಡ ನೋಡೋರಂತೆ, ತುಂಬಾ ಎಂಜಾಯ್ ಮಾಡ್ಬೋದು video. So moto vlogging plus travel vlogging ಎರಡು ಇರುತ್ತೆ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಆ ಒಂದು ಪ್ಲೇಸ್ ಅಲ್ಲಿ ಹೋಗಿ ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ, ಬನ್ನಿ. ಸೊ ಗೈಸ್, ಎಷ್ಟೊಂದ್ ಜನಕ್ಕೆ ಈ ಒಂದು ಲೊಕೇಶನ್ ಗೊತ್ತಿರಲ್ಲ. ಸೊ ಲೊಕೇಶನ್ ಡೀಟೇಲ್ಸ್ ಎಲ್ಲ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ ನೋಡೋಣ. ಸೊ ನೀವು ನೋಡ್ಬೋದು ವೆದರ್ ಯಾವ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ವೆದರ್ ತುಂಬಾ ಕೂಲ್ ಆಗಿದೆ. ಸೊ ನೀವು ನೋಡ್ಬೋದು, ತುಂಬಾ ಎಂಜಾಯ್ ಮಾಡ್ಬೋದು ವೆದರ್. ಸೊ ನೀವಲ್ಲಿ ನೋಡಿ ಯಾವ ರೀತಿ ಆಗಿದೆ ವೆದರ್. ಈ ಒಂದು ವೆದರ್ ಅಲ್ಲಿ sunset point ನಮ್ಗಲ್ಲಿ ಸೂರ್ಯ ಅಲ್ಲಿ ಮೇಲ್ಗಡೆ ಇದೆ ನಿನ್ನ. ಸೊ ಸೂರ್ಯ ಇನ್ನ ಕೆಳಗಡೆ ಅಂದ್ರೆ ಸನ್ ಸೆಟ್ ಆಗ್ಬೇಕಾದ್ರೆ ಸೂರ್ಯ ಮುಳುಗೋ ಹೊತ್ತು. ಸೊ ಸ್ವಲ್ಪ ಟೈಮ್ ತಗೊಳುತ್ತೆ. ಅಲ್ಲಿ ತನಕ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಬರೋಣ. ಆ ಒಂದು ಪಾಯಿಂಟ್ ನಿಮ್ಗೆಲ್ಲ ಎಲ್ಲರಿಗೂ ಕರ್ಕೊಂಡು ಹೋಗ್ತೀನಿ. ಸೊ ಬನ್ನಿ.
So guys, ನೀವೇನಲ್ಲಿ ರೈಟ್ ಸೈಡ್ ನೋಡ್ತಿದ್ರಲ್ಲ, ಅದೇ ಇಟ್ಗು ಇಟ್ಗಿ ಪೆಟ್ರೋಲ್ ಪಂಪು. ಸೊ ಈ ಕಡೆ ಸೊ ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಆಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಬನ್ನಿ. ಸೊ ಗೈಸ್, ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಸೊ ರೂಟಲ್ಲಿ ಸ್ವಲ್ಪ ಬದಲಾವಣೆ. ಸೊ ಆ ಕಡೆ ಹೋದ್ರೆ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಬಜೆಟ್ ಫ್ರೆಂಡ್ಲಿಯಾಗಿ ಹೋಗ್ಬೇಕಲ್ಲ ಅದಕ್ಕೆ. ಸೊ ಇಟ್ಗಿ ಪೆಟ್ರೋಲ್ ಪಂಪ್ ಪೆಟ್ರೋಲ್ ಪಂಪಿಂದ ಸ್ಟ್ರೇಟ್ ಹೋಗ್ಬೇಕು. ಸೊ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನೀವು ಅಲ್ಲಿ ನೋಡ್ಬೋದು, ಸ್ಟ್ರೇಟ್ ಏನು ನೋಡ್ತಿರಲ್ಲ ಅದು ಗಾಂಧಿ ಚೌಕಿಂದ ಬರಬೇಕು. ಸೊ ಬಂದು ಸ್ಟ್ರೇಟ್ ಹೋಗ್ಬೇಕು. ಅಲ್ಲಿ ನಾವು ಪೆಟ್ರೋಲ್ ಹಾಕ್ಸ್ಕೊಂಡ್ವಿ. ಅಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಈ ಕಡೆ ಹೋಗ್ತಿದೀವಿ. ಸೊ ಹಂಗೆ ಅಲಾಮಿನ ಹತ್ರ ಸ್ಟ್ರೇಟ್ ಹೋಗ್ಬೇಕು ನಾವು. ಬನ್ನಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ರೂಟ್ ಹೇಳ್ತೀನಿ. ಗೈಸ್, ಈ ಕಡೆ ನೋಡ್ತಿರಲ್ಲ, ಇದು ಟೌನ್ ಪ್ಯಾಲೇಸ್ ಅಂತ. ಸೊ ಬಿಜಾಪುರಲ್ಲಿ ಬಿಜಾಪುರದಲ್ಲಿರೋ ದೊಡ್ಡ ಹೋಟೆಲ್ ಅಲ್ಲಿ ಅದು ಒಂದು ಕೂಡ. ಸೊ ಬನ್ನಿ ಮುಂದೆ ಹೋಗೋಣ. ಗೈಸ್, ಇದು ಹೋಟೆಲ್ ಲೀ ಗ್ರ್ಯಾಂಡಿ ಅಂತ, ಅದನ್ನು ಕೂಡ ಒಂದು ಬಿಜಾಪುರದಲ್ಲಿ ದೊಡ್ಡ ಹೋಟೆಲ್. ಸೊ ನಮ್ಮ ಬಿಜಾಪುರಲ್ಲಿ ಏನು ಹೋಟೆಲ್ ಇಲ್ಲ ಅನ್ಕೋಬೇಡಿ, ಬಿಜಾಪುರದಲ್ಲೂ ಕೂಡ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಹೋಟೆಲ್ಗಳಿದೆ, ಇಂಟರ್ನ್ಯಾಷನಲ್ ಹೋಟೆಲ್ಗಳು ಕೂಡ ಇದೆ. So don't underestimate Vijayapura. So ಇಲ್ಲೇ ನೀವು ನೋಡ್ತಿರಲ್ಲ ಸೈಡ್ಗೆ ನಿಮ್ ಲೆಫ್ಟ್ ಅಲ್ಲಿ ನೀವು ಹೋಟೆಲ್ ಪರ್ನ್ ಅಂತ. ಸೊ ಗೈಸ್, ಇಲ್ಲಿ ಲೆಫ್ಟ್ ತಗೋಬೇಕು. ಸೊ ಇಲ್ಲೇ ನೋಡ್ತಿರಲ್ಲ, ಇಲ್ಲಿ ಜಿ ಕೆ ಪಾಟೀಲ್ ಭವನ ಇದೆ. ಸೊ ಇಲ್ಲೇ ರೈಟ್ಗೆ, ಸಾರಿ ಲೆಫ್ಟ್ ಅಲ್ಲ ರೈಟ್. ಸೊ ಇಲ್ಲೇ ರೈಟಿಗೆ ತಗೋಬೇಕು. ಸೊ ಇಲ್ಲೇನು ರೈಟಿಗೆ ತಗೋಬೇಕು, ರೈಟಿಗೆ ತಗೊಂಡು ಸ್ಟ್ರೈಟ್ ಹೋಗ್ಬೇಕು, ಫುಲ್ ಡೆಡ್ ಎಂಡ್. ಈ ರೋಡ್ ಎಲ್ಲಿಗೆ ಮುಕ್ತಾಯ ಆಗುತ್ತಲ್ಲ, ಸೊ ಅಲ್ಲಿ ತನಕ ಹೋಗ್ಬೇಕು. ಬನ್ನಿ ಮುಂದೆ ಹೋಗೋಣ. ನೆಕ್ಸ್ಟ್ ನಿಮಗೆ ಸ್ಪಾಟಲ್ಲಿ ಸಿಗ್ತೀನಿ. ಸೊ ಜಿ ಕೆ ಪಾಟೀಲ್ ಭವನ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಈ ಜಿ ಕೆ ಪಾಟೀಲ್ ಭವನದಿಂದ ಸ್ಟ್ರೇಟ್ ಹೋಗ್ಬೇಕು. ಸ್ಟ್ರೇಟ್ ಹೋದ್ರಿ ಅಂತ ಹೇಳಿದ್ರೆ ನಾವು ಅನ್ಕೊಂಡಿರೋ ಪ್ಲೇಸ್, ನಮ್ಮ ಡೆಸ್ಟಿನೇಷನ್ sunset point ತಲುಪ್ಬೋದು. ಸೊ ವೆದರು ಕೂಡ ಚೆನ್ನಾಗಿದೆ, ಆ ಥರ ಏನು ಮಳೆ ಬರೋ ಹಾಗಿಲ್ಲ. ಸೊ ಮಳೆ ಏನಾರ ಬಂದಿದ್ರೆ ನಮಗೆ ಸಣ್ಣ ಕಾಣ್ತಿರ್ಲಿಲ್ಲ, ಏನು ಕಾಣ್ತಿರ್ಲಿಲ್ಲ. ಸೊ ಆದರೂ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಈ ಮೋಡ ಕವಿದ ವಾತಾವರಣದಲ್ಲಿ ನಮಗೆ ಸೂರ್ಯ ಕಾಣಿಸಿದ್ರೆ ಓಕೆ, ಸೂರ್ಯ ಕಾಣಿಸ್ಲಿ, ಯಾಕಂದರೆ ನಿಮಗೆ sunset point ತೋರಿಸ್ಬೇಕಂತಲೇ ಕರ್ಕೊಂಬಂದಿದ್ದೀನಿ. ಸೊ ಬನ್ನಿ ಹೋಗೋಣ ಮುಂದೆ.
So guys, ನಿಮಗೆ ಸೈಡಲ್ಲಿ ಈ ಥರ ಖಾಲಿ ಪ್ಲಾಟ್ಗಳು ಕಾಣಿಸ್ತಿರುತ್ತೆ. ಸೊ ಹಂಗೆ ಸ್ಟ್ರೈಟಾಗಿ ಬರಬೇಕು. ಸೊ ನೀವು ನೋಡ್ಬೋದು ವೆದರ್ ಎಷ್ಟು ಸೂಪರ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಈ ಥರ ವೆದರ್ ಇದ್ದರೆ ತುಂಬ ಎಂಜಾಯ್ಮೆಂಟ್ ಆಗುತ್ತೆ. ಸೊ ಬನ್ನಿ, ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್ ಮುಂದೆ. ಅಲ್ಲಿ ರೈಟಿಗೆ ತೊಗೊಂಡ್ರಿ ಅಂತ ಹೇಳಿದ್ರೆ ನಿಮ್ಮ ಗಾಡಿ ಹ್ಯಾಂಡಲ್ನ ತಿರ್ಗ್ಸೋಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಫುಲ್ ಸ್ಟ್ರೈಟ್ ಹೋಗ್ಬೇಕು, ಹಂಗೇನೆ ಡೆಡ್ ಎಂಡ್ ಒಳಗೆ ಹೋಗ್ಬೇಕು. ಸೊ ಬನ್ನಿ, ಪ್ರಯಾಣನ ಮುಂದೆ ಒರೆಸೋಣ. ಸೊ ಬೈಕು ಗಾಡಿ ವಾಹನಗಳನ್ನ ಓಡಿಸ್ಬೇಕಾದ್ರೆ ಎಚ್ಚರ, ಹೆವಿ ಸ್ಪೀಡಲ್ಲಿ ಹೋಗ್ಬೇಡಿ. ಸೊ ನಿಮ್ಮನ್ನ ನಂಬ್ಕೊಂಡು ತುಂಬ ಜನ ಜೀವನ ಮಾಡ್ತಿರ್ತಾರೆ. ಸೊ ಗೈಸ್, ಇನ್ನೇನು ಹತ್ರ ಬಂತು ನಮ್ಮ ಟಾರ್ಗೆಟ್ ಡೆಸ್ಟಿನೇಷನು. ಸೊ ಸ್ವಲ್ಪ ಈ ಕಡೆ ಮುಂದೆ ಮುಂದೆ ಬಂದಂಗೆ ರೋಡ್ ಸ್ವಲ್ಪ ಸರಿ ಇಲ್ಲ. ಸರಿ ಇಲ್ಲ ಅಂದರೆ ಅಷ್ಟೇ, ಟಾರ್ ರೋಡ್ ಅಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಲ್ಲಿಂದ ಕಚ್ಚಾ ರೋಡ್ ನಾವೇನು ಹೇಳ್ತೀವಲ್ಲ ಆಡು ಭಾಷೆಯಲ್ಲಿ, ಸೊ ಅದು ಬರುತ್ತೆ. ಸೊ ಜನರಲ್ ಆಗಿ sunset point ಅಂತ ಹೇಳಿದ್ರೆ ಖಾಲಿ ಪ್ರದೇಶದಲ್ಲಿ ಇರುತ್ತೆ. ಸೊ ನಾವು ಕೂಡ ಕರೆಕ್ಟಾಗಿ ಬಂದಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಸುತ್ತಮುತ್ತ ಏನು ಮನೆ ಇಲ್ಲ. ಸೊ ಬನ್ನಿ ಅಣ್ಣ, ಇಲ್ಲೇ ಲೆಫ್ಟು. ಸೊ ಗಾಯ್ಸ್, ಇಲ್ಲಿ ಬನ್ನಿ ಅಂತ ಹೇಳಿದ್ರೆ ನೀವು ಲೆಫ್ಟ್ ತಗೋಬೇಕು. ಸೊ ಲೆಫ್ಟ್ ತಗೊಂಡು ಸ್ಟ್ರೈಟ್ ಬರಬೇಕು. ಸ್ಟ್ರೇಟ್ ಬಂದ್ರಿ ಅಂತ ಹೇಳಿದ್ರೆ ಸೊ ಇಲ್ಲೇನು ರೋಡ್ ಎಂಡ್ ಕಾಣ್ತಿದೆಯಲ್ಲ, ಸೊ ಇದೇ ನಮ್ಮ Vijayapura ದ sunset point. ಸೊ ಗೈಸ್, ನಾವಿವಾಗ sunset ಪಾಯಿಂಟಿಗೆ ಬಂದಿದ್ದೀವಿ. ಸೊ ರೋಡ್ ನೋಡ್ಬೋದು, ಇಲ್ಲಿಗೆ ಎಂಡ್ ಆಗ್ತಿದೆ. ಸೊ ಇನ್ನು ಸೂರ್ಯ ನೀವು ನೋಡ್ಬೋದು ಅಲ್ಲಿ ಮೇಲ್ಗಡೆ ಇದ್ದಾನೆ. ಸೊ ಇನ್ನೂ ಸೂರ್ಯ ಇಲ್ಲಿದ್ದಾನೆ. ಸೊ ಇಲ್ಲಿಂದ ಇಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ ಸ್ವಲ್ಪ one half an hour one hour ಆಗ್ಬೋದು. ಸೊ ಅಲ್ಲಿ ತನಕ ನಿಮಗೆ ಇಲ್ಲಿ nature ವೆದರ್ ತೋರಿಸ್ತೀನಿ, ಬನ್ನಿ. ಸೊ ಗೈಸ್, ನಮ್ಮ Vijayapura ದಲ್ಲಿ ತುಂಬ ಅನ್ಎಕ್ಸ್ಪ್ಲೋರ್ಡ್ ಆಗಿರೋ ಪ್ಲೇಸಸ್ಗಳಿದೆ. ಸೊ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ಟೈಮ್ ಬೇಕು. ಸೊ ಕಾಲೇಜು ಅದು ಇದು ಬ್ಯುಸಿ ಶೆಡ್ಯೂಲ್ ಇರೋ ಕಾರಣದಿಂದ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟನ್ನು ತೋರಿಸೋವಂಥ ಪ್ರಯತ್ನ ಮಾಡ್ತೀನಿ. ಸೊ ಈ ಒಂದು ಪ್ಲೇಸ್ಗೆ ಯಾರು ಬಂದಿಲ್ಲ ಅಂತ ಅನ್ಕೊತೀನಿ, ಯಾಕಂತ ಹೇಳಿದ್ರೆ ಈ ಒಂದು ಪ್ಲೇಸ್ ಅಷ್ಟೊಂದು ಗೊತ್ತಿಲ್ಲ ಯಾರಿಗೂ. ಸೊ ಈಗ ಹೊಸದಾಗಿ ಮನೆಗಳಾಗ್ತಿದೆ. ಸೊ ಅಲ್ಲಿ ಎಲ್ಲ ಪ್ಲಾಟ್ಗಳಾಗ್ತಿದೆ. ಸೊ ಈ ಮನೆ ಪ್ಲಾಟ್ ಆಗೋ ಟೈಮಲ್ಲ, ಇನ್ಮೇಲೆ ಈ ಜಾಗ ಗೊತ್ತಾಗ್ಬೋದು. ಸೊ ನನ್ನ ವೀಡಿಯೋ ಎಷ್ಟು ಜನ ನೋಡ್ತಾರೋ ಗೊತ್ತಿಲ್ಲ. ಸೊ ಈಗ ಬರೀ ಇನ್ನೂರು ಮುನ್ನೂರು ವ್ಯೂಸ್ ಹೋಗ್ತಾದೆ. ಸೊ ಅದ್ರ ಮೇಲೆ ನೋಡಬೇಕು ಎಷ್ಟು ಜನ ಈ ಒಂದು ಪ್ಲೇಸ್ಗೆ ಭೇಟಿ ಕೊಡ್ತಾರೆ ಅಂತ. ನಮ್ಮ Vijayapura ದಲ್ಲಿ ಟೋಟಲ್ ಎರಡು sunset point ಇದೆ. ಸೊ ಒಂದು ಬೇಗಂ ತಲಾಬ್, ಸೊ ನೀವೇನು ಆ ಕಡೆ ಬಿಜಾಪುರ ರೋಡ್ ಹೋಗ್ತಾ ಇದು ಸಾರಿ ಬೆಂಗಳೂರು ರೋಡ್ಗೆ ಹೋಗ್ತಿರಲ್ಲ, ಸೊ ಆ ಕಡೆ ಒಂದಿದೆ. ಸೊ ಅದು ಬಿಟ್ಟರೆ ಇದೆ ಎರಡೇ sunset point ಇರೋದು. ಸೊ ಸೂರ್ಯ ಅಲ್ಲಿಂದ ಕೆಳಗಡೆ ಬರೋದು ನಾನು ನಿಮಗೆ Time-lapse ಲ್ಲಿ ತೋರಿಸ್ತೀನಿ. ಸೊ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಬನ್ನಿ, ವಿಡಿಯೋ ಎಂಜಾಯ್ಮೆಂಟ್ ಇರುತ್ತೆ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಸೊ ಗೈಸ್, ಈಗ ನೀವೇ ನೋಡ್ತಿರಲ್ಲ, ಇದೇ ಈ ಒಂದು ರೋಡು ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇನ್ನ ಸೂರ್ಯ ಅಲ್ಲಿ ಮೇಲ್ಗಡೆ ಇದ್ದಾನೆ. ಸೊ ಇನ್ನ ಅವನು ಕೆಳಗಡೆ ಮುಣುಗ್ಬೇಕು, ಸೂರ್ಯಾಸ್ತ ಆಗಬೇಕು ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಅಲ್ಲಿ ತನಕ Time-lapse ಲ್ಲಿ ನಿಮಗೆಲ್ಲ ಇಲ್ಲಿ ನೇಚರ್ಲಿ ಏನಾಗುತ್ತೆ ತೋರಿಸ್ತೀನಿ. ಸೊ ಅಲ್ಲಿ ತನಕ ನೀವು ನೋಡ್ತಾ ಇರಿ, ಮತ್ತೆ ನೆಕ್ಸ್ಟ್ ಇಲ್ಲಿ ಸಿಗ್ತೀನಿ ಬನ್ನಿ.
So guys, ಇವತ್ತು ನಾನು ನಿಮಗೆ sunset ತೋರಿಸ್ಬೇಕಂತ ಬಂದೆ, ಆದರೆ ನೀವು ನೋಡ್ಬೋದು. ಸೊ ಆ ಕಡೆ ಪೂರ್ತಿ ಸುತ್ತಮುತ್ತ ಕ್ಲೌಡ್ ಬಂದಿದೆ. ಸೊ ಆ ಕಡೆನೂ ಕ್ಲೌಡ್ ಬಂದಿದೆ. ಸೊ ಕ್ಲೌಡಲ್ಲಿ ಸನ್ ಸೂರ್ಯ ನಮಗೆ ಅಷ್ಟೊಂದು ಸಿಗ್ತಾ ಇಲ್ಲ. ಸೊ ಅಲ್ಲೇನು ನೀವು ನೋಡ್ತೀರಲ್ಲ, ಸೊ ಆ ಪಾಯಿಂಟಲ್ಲಿ ಕರೆಕ್ಟಾಗಿ ಸೂರ್ಯ ಮುಣುಗ್ತಿತ್ತು. ಸೊ ಅಷ್ಟೊಂದು ಇವತ್ತು ಇಲ್ಲ ಬೆಳಕು. ಸೊ ಅದಕ್ಕಾಗಿ ಆ, ಜಾಸ್ತಿ ಮೋಡ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಸೊ ನಾವು ಬಂದಿರೋ ಲೊಕೇಶನ್ನು ನಾವಿರೋಂಥ ಪ್ಲೇಸಲ್ಲಿಂದ ಸುಮಾರು ಏಳು ಕಿಲೋಮೀಟ್ರ್ ಇದೆ. ಸೊ ವಾಪಸ್ ಹೋಗಬೇಕು, ಯಾಕಂದ್ರೆ ಮಳೆಯಲ್ಲಿ ಸಿಗಾಕೊಂಡ್ಬಿಡ್ತೀವಿ. ಸೊ ಇಲ್ಲೇ ಇದ್ದು ತೋರಿಸ್ಬೇಕಂತ ಹೇಳಿದ್ರು ಅದು ಸೂರ್ಯ ಅಂದರೆ ಸಖತ್ ಕ್ಲೌಡ್ಸ್ ಎಲ್ಲ ಬಂದಿದೆ. ಸೊ ಅದರಿಂದ ಅದ್ರ ಈಚೆ ಹೋಗ್ಬಿಡುತ್ತೆ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನಾನು Time-lapse ತೋರಿಸ್ತೀನಿ, ಅದು ಕೂಡ ಚೆನ್ನಾಗಿ ಬಂದಿದೆ. ಸೊ ನೋಡ್ಬೋದು. ಸೊ ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟ್ನ ತೊಗೊಂಬಂದು ನಿಮ್ಮ ಮುಂದೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್. ನೆಕ್ಸ್ಟ್ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಹಿಂದ್, ಜೈ Karnataka.
ಎದ್ದೇಳಿದರೆ kannada ಪರ ಪ್ರಾಣ ಅರ್ಪಣ.